ಸರ್ ಎಲ್ರಿ?
ವಿಡಿಯೋ ಮಾಡತ್ರಿ ಎದಕ್ರಿ? ಬೇಸಿಗೆಯಲ್ಲಿ ಎಳ್ನೀರು ಪೆಟ್ರೋಲ್ ಬರ್ತದೆ ನೋಡ್ರಿ. ಬರ್ರಿ ಸರ್, ನಾವು ಬರ್ತೀವಿ. ಫೋಟೋ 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 ಒಳಗೆ ಬರುವಂತ ಕೆಲಸ ಮಾಡ್ಬಾರ್ದು ಯಾವತ್ತು.
अभी गर्म दिन में आया ना, गर्म दिन में आ रहा नहीं, क्या जूस पिला रहा?
ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಕರ್ನಾಟಕ ರಾಜ್ಯದಲ್ಲಿ ಹೀಟ್ ವೇವ್ ಘಟನೆಗಳು ಆಗುವ ಸಾಧ್ಯತೆ ಇದೆ ಎಂದು ಹೇಳಿ ನಮ್ಮ ಎಲ್ಲರಿಗೂ ಕರ್ನಾಟಕ ಸರ್ಕಾರದಿಂದ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ Vijayapur ಜಿಲ್ಲೆಯಲ್ಲಿ ನೋಡಿದರೂ ಕೂಡ ಇವತ್ತು ಕೂಡ 40 ಡಿಗ್ರಿ ಕ್ರಾಸ್ ಆಗಿದೆ ಟೆಂಪ್ರೇಚರ್. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗಬಹುದು. ಅದರಲ್ಲಿ ಸ್ಪೆಸಿಫಿಕ್ಲಿ 18, 19, 20 3 ದಿನ ಕಾಲ ಇನ್ನೂ ಜಾಸ್ತಿಯಾಗಿ ಈ ಟೆಂಪ್ರೇಚರ್ ಇರುತ್ತದೆ. ಆದ್ದರಿಂದ ಹೀಟ್ ವೇವ್ ಸಮಸ್ಯೆ ಆಗಬಹುದು. ಸಾರ್ವಜನಿಕರಿಗೆ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳದೇ ಇದ್ದಲ್ಲಿ ಅವರಿಗೆ ಹೀಟ್ ಸ್ಟ್ರೋಕ್ ಈ ಥರ ವಿವಿಧ ಸಮಸ್ಯೆಗಳು ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಳ್ಳೋಕ್ಕೆ ನಮಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆಯನ್ನು ನಡೆಸಿ ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ. ಸಾರ್ವಜನಿಕರಿಗೆ ಅರಿವು ಮೂಡಿಸೋಕ್ಕೆ ನಾವು ಹೇಳಿದ್ದೀವಿ. ಸೊ ಪ್ರಮುಖವಾಗಿ ನಾವು ಹೇಳಿಕೊಳ್ಳುವುದೇನೆಂದರೆ, ಈ ಒಂದು ಕಾಲಘಟ್ಟದಲ್ಲಿ ಹೊರಗಡೆ ಓಡಾಟವನ್ನು ಕಡಿಮೆ ಮಾಡಿಕೋಬೇಕು. ಆದರೆ ಎಸ್ಪೆಷಲಿ ಬೆಳಿಗ್ಗೆ 11, 12 ಗಂಟೆಯಿಂದ ಮಧ್ಯಾಹ್ನ 3, 4 ಗಂಟೆ ತನಕ ಹೊರಗಡೆ ಓಡಾಡುವುದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಬೇಕು. ತೀರಾ ಅವಶ್ಯಕತೆ ಇದ್ದರೆ ಮಾತ್ರ ಓಡಾಡೋಕ್ಕೆ ಹೋಗಬೇಕಾಗುತ್ತೆ. ತದನಂತರ ಹೆಚ್ಚಿನ ಒಂದು ನೀರಿರಲಿ, ಮಜ್ಜಿಗೆ ಇರಲಿ, ಎಳನೀರಿರಲಿ, ಇದೆಲ್ಲ ತಗೊಳ್ಳಬೇಕಾಗುತ್ತೆ. ಅವರು ಬಟ್ಟೆಗಳು ಕೂಡ ತುಂಬ ಲೈಟಾಗಿ ಈ ಹತ್ತಿಯಲ್ಲಿ ಆಗಿರುವ ಬಟ್ಟೆಗಳನ್ನು ಯೂಸ್ ಮಾಡಿಕೊಳ್ಳಬೇಕಾಗುತ್ತೆ. ಅದೇ ರೀತಿ ಹೀಟ್ ವೇವ್ ಮೇಲೆ ಹೀಟ್ ಸ್ಟ್ರೋಕ್ ಯಾರಾದ್ರೂ ಏನಾದರೂ ಬಂದರೆ ಅದು ಹೇಗೆ ಗುರುತಿಸುವುದನ್ನು ಒಂದು ಅರಿವು ಬೇಸಿಕ್ಲಿ ಇರಬೇಕಾಗುತ್ತೆ. ಯಾಕಂದರೆ ಭಾಳಷ್ಟು ಮಂದಿ ಹೀಟ್ ಸ್ಟ್ರೋಕ್ ಆಗಿಬಿಟ್ರೆ ಅವ್ರಿಗೂ ಗೊತ್ತಾಗೋದಿಲ್ಲ, ಅವರ ಸುತ್ತಿ ಇರುವವ್ರಿಗೂ ಗೊತ್ತಾಗೋದಿಲ್ಲ. ಆದ್ದರಿಂದ ಅವ್ರಿಗೆ ಬೇಕಾಗಿರುವ ಫಸ್ಟ್ ಏಡ್ ಎಲ್ಲ ಸಿಗಲದೆ ಹೋಗಿಬಿಟ್ರೆ ಅದು ಜೀವಹಾನಿ ಆಗುವ ಒಂದು ಸಾಧ್ಯತೆ ಕೂಡ ಇರುತ್ತದೆ. ಆದ್ದರಿಂದ ದಯವಿಟ್ಟು ಯಾರಾದರೂ ಪಬ್ಲಿಕ್ ಪ್ಲೇಸಲ್ಲಿ ಹೀಟ್ ಸ್ಟ್ರೋಕ್ ಸಿಂಪ್ಟಮ್ಸ್ ಇದ್ದರೆ ಇಮಿಡಿಯೇಟ್ಲಿ 108ಗೆ ಕರೆದು ಆಂಬುಲೆನ್ಸಲ್ಲಿ ಕಳಿಸಿಕೊಡುವ ವ್ಯವಸ್ಥೆಯನ್ನು ಮಾಡಿಕೊಳ್ಳಲು ನಾನು ಕೋರಿಕೊಳ್ಳುತ್ತೇನೆ. ಅದೇ ರೀತಿ ಒಳ್ಳೆಯ ಒಂದು ಗಾಳಿ ಓಡಾಟ ಇರಬೇಕಾಗುತ್ತೆ ಮನೆಗಳಲ್ಲಿ. ಸೊ ವಿಂಡೋಸ್ ಎಲ್ಲ ಓಪನ್ ಮಾಡಿ ಇಡುವುದು, ಆ ಥರ ಮುಂಜಾಗ್ರತೆ ಕ್ರಮಗಳನ್ನು ಕೂಡ ತಗೊಂಡ್ರೆ ತುಂಬ ಒಳ್ಳೆಯದು. ಅದೇ ರೀತಿ ಹೊರಗಡೆ ಓಡಾಡುವವರು ಛತ್ರಿ ತಗೊಂಡು ಹೋದರೂ ಇನ್ನೂ ಒಳ್ಳೆಯದು. ಅಥವಾ ಅಟ್ಲೀಸ್ಟ್ ತಲೆಗೆ ಕ್ಯಾಪು, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಇದೆಲ್ಲ ಹಾಕ್ಕೊಂಡು ಹೋದರೆ ಈ ಹೀಟ್ ಸ್ಟ್ರೋಕ್ ಥರ ಘಟನೆಗಳಾಗುವುದು ಕಡಿಮೆ ಆಗುತ್ತದೆ. ನಾವು ಕೂಡ ವಿವಿಧ ಸ್ಥಳಗಳಲ್ಲಿ, ನಗರ ಇರಲಿ, ಗ್ರಾಮ ಏರಿಯಾ ಇರಲಿ, ಎಸ್ಪೆಷಲಿ ಟ್ರಾಫಿಕ್ ಸಿಗ್ನಲಲ್ಲಿ ಎಲ್ಲ ನಾವು ಶೇಡ್ ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀವಿ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀವಿ. ಅದೇ ರೀತಿ ಆರೋಗ್ಯ ಇಲಾಖೆಯನ್ನು ಕೂಡ ಸಂಪೂರ್ಣ ತಯಾರಿಯಲ್ಲಿ ಇರೋಕ್ಕೆ ಹೇಳಿದ್ದೀವಿ. ಈಗಾಗಲೇ ಎಲ್ಲ ಆಸ್ಪತ್ರೆಗಳಲ್ಲಿ ಕೂಡ ಮೀಸಲಿಟ್ಟಿದ್ದಾರೆ, ಬೆಡ್ಗಳನ್ನು ಮೀಸಲಿಟ್ಟಿದ್ದಾರೆ. PHCಯಲ್ಲಿ ಒಂದು ಬೆಡ್, ತಾಲೂಕಾ ಹಾಸ್ಪಿಟಲಲ್ಲಿ 3 ಬೆಡ್, ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ 10 ಬೆಡ್, ಈ ಥರ. ಸೊ ಸಾರ್ವಜನಿಕರಿಗೆ ಏನು ತೊಂದರೆ ಆದರೂ ನಮಗೆ ಸಂಪರ್ಕ ಮಾಡಬಹುದು. ಧನ್ಯವಾದಗಳು.